ನಿಮ್ಮ CN23 news ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಕುರಿ ಹಾಗೂ ಮೊಟ್ಟೆ ಕೋಳಿ ಗೊಬ್ಬರ ಇಲ್ಲಿ ದೊರೆಯುತ್ತದೆ, ಸಂಪರ್ಕಿಸಿರಿ. ಹುಂಚ, ಹೊಸನಗರ ತಾಲೂಕು. ಅತ್ಯುತ್ತಮ ಗುಣಮಟ್ಟದ ಕುರಿ ಹಾಗೂ ಕೋಳಿ ಗೊಬ್ಬರಕ್ಕಾಗಿ ಇಲ್ಲಿಗೆ ಸಂಪರ್ಕಿಸಿರಿ. ಹೌದು, ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವ್ಯವಸ್ಥೆಯಲ್ಲಿ ಒಂದು ಅದ್ಭುತ ಬದಲಾವಣೆ ಕಂಡು DAR police ಸಭಾಂಗಣದಲ್ಲಿ ನೂತನವಾಗಿ ಪೊಲೀಸ್ ವ್ಯಾಯಾಮ ಶಾಲೆಯನ್ನು ದಾವಣಗೆರೆ ಪೂರ್ವ ವಲಯ IGP doctor Ravikante Gowda ನಿನ್ನೆ ಉದ್ಘಾಟಿಸಿದರು ಕಣ್ರಿ. ಹೌದು, ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಅವರು ಬಂದ ಮೇಲೆ ಒಂದಲ್ಲ ಒಂದು ಕಾರ್ಯದಲ್ಲಿ ಇಲ್ಲಿ ತೊಡಗಿಸಿಕೊಂಡಿರುವುದನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ. ನಿನ್ನೆ DAR police ಸಭಾಂಗಣದಲ್ಲಿ ನೂತನವಾಗಿ ಪೊಲೀಸರಿಗೆಂದೇ ವ್ಯಾಯಾಮ ಶಾಲೆಯನ್ನು ಇಲ್ಲಿ ತೆರೆದಿದ್ದಾರೆ. ಹೌದು, ಪೊಲೀಸರು ಕಷ್ಟಪಟ್ಟು ಕಾರ್ಯನಿರ್ವಹಿಸುತ್ತಿರುವಾಗ ಸ್ವಲ್ಪ ವ್ಯಾಯಾಮದ ಕಡೆ ಗಮನ ನೀಡಲಿ ಎಂದು ಮಿಥುನ್ ಕುಮಾರ್ ಗಮನ ಹರಿಸಿದಂತೆ ಕಾಣುತ್ತಿದೆ. ಇಲ್ಲಿ ನಿನ್ನೆ ಪೂರ್ವ ವಲಯ IGP doctor Ravikante Gowda ವ್ಯಾಯಾಮ ಶಾಲೆಯನ್ನು ಲೋಕಾರ್ಪಣೆಗೊಳಿಸಿದರು. ಇದೇ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್, ಶಿವಮೊಗ್ಗ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕಾರಿಯಪ್ಪ ಹಾಗೂ ಇನ್ನೊಬ್ಬ ಹೆಚ್ಚುವರಿ ಪೊಲೀಸ್ ಅಧಿಕಾರಿ ರಮೇಶ್ ಕುಮಾರ್ ಹಾಗೂ ಮುಂತಾದ ಹಿರಿಯ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಸಾಕ್ಷಿಯಾದರು ಕಣ್ರಿ. ಅತ್ಯಂತ ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಪೊಲೀಸರಿಗೆ ಏನಾದರೂ ಒಂದು ಒಳ್ಳೆಯದು ಮಾಡಲೇಬೇಕೆಂದು ಹೊರಟಿರುವಂಥ ಮಿಥುನ್ ಕುಮಾರ್ ನಿನ್ನೆ ಪೊಲೀಸರಿಗೋಸ್ಕರ ಅತ್ಯಾಧುನಿಕವಾದ ವ್ಯಾಯಾಮ ಶಾಲೆಯನ್ನು ಶಿವಮೊಗ್ಗ DAR police ಸಭಾಂಗಣದಲ್ಲಿ ತೆರೆದಿದ್ದಾರೆ. ಹೌದು, ಸದಾ ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಪೊಲೀಸರಿಗೆ ವ್ಯಾಯಾಮ ಶಾಲೆಯ ಅಗತ್ಯವಿತ್ತು. ಈ ಅಗತ್ಯವನ್ನು ಮನಗಂಡಂಥ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಇಲ್ಲಿಗೆ ಒಂದು ವ್ಯಾಯಾಮ ಶಾಲೆಯನ್ನು ತೆರೆದು, ಇದು DAR police ಸಭಾಂಗಣದಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಈ ವ್ಯಾಯಾಮ ಶಾಲೆಯ ಸದುಪಯೋಗ ಪಡಿಸಿಕೊಳ್ಳಬಹುದಾದಂಥ ಅತ್ಯುತ್ತಮವಾದ ವ್ಯಾಯಾಮ ಶಾಲೆಯನ್ನು ಇಲ್ಲಿ ತೆರೆದಿದ್ದಾರೆ. ಇದು ಶಿವಮೊಗ್ಗ ಜಿಲ್ಲೆಗೆ ಮಿಥುನ್ ಕುಮಾರ್ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಬಂದ ಮೇಲೆ ಒಂದಲ್ಲ ಒಂದು ವಿನೂತನ ಕಾರ್ಯಕ್ರಮಗಳನ್ನು ಕಳೆದ 2-3 ವರ್ಷಗಳಿಂದ ಇಲ್ಲಿ ರೂಢಿಸಿಕೊಂಡು ಬಂದಿರುವುದನ್ನು ನಾವಿಲ್ಲಿ ನಿಮಗೆ CN23 news channel ತೋರಿಸ್ತಿದ್ದೇವೆ. ಸದಾ ಒತ್ತಡದಲ್ಲೇ ಕಾರ್ಯನಿರ್ವಹಿಸುತ್ತಿರುವಂಥ ಪೊಲೀಸ್ ಅಧಿಕಾರಿಗಳಿಗೆ ಒತ್ತಡ ಕಡಿಮೆಯಾಗುವಂತೆಯೇ ನೂತನವಾಗಿ ವ್ಯಾಯಾಮ ಶಾಲೆಯನ್ನು ಶಿವಮೊಗ್ಗದ DAR police ಸಭಾಂಗಣದಲ್ಲಿ ತೆರೆದಿದ್ದಾರೆ. ಇದು ಇಡೀ ಶಿವಮೊಗ್ಗ ಜಿಲ್ಲೆಯ ಪೊಲೀಸ್ ಇಲಾಖೆಗೆ ಹರ್ಷ ಪಡುವಂತಹ ಕೆಲಸ ಕಣ್ರಿ. ಹೌದು, ನೂತನವಾಗಿ ವ್ಯಾಯಾಮ ಶಾಲೆ ನಿನ್ನೆ ಇಲ್ಲಿ ಲೋಕಾರ್ಪಣೆಗೊಂಡಿದೆ. CN23 news ಚಾನಲ್ನಿಂದಲೂ ಧನ್ಯವಾದಗಳು. ಕುರಿ ಹಾಗೂ ಮೊಟ್ಟೆ ಕೋಳಿ ಗೊಬ್ಬರಕ್ಕೆ ಇಲ್ಲಿ ಸಂಪರ್ಕಿಸಿರಿ. ಹೊಸನಗರ ತಾಲೂಕಿನ ಹುಂಚದಲ್ಲಿ ಅತ್ಯಾಧುನಿಕವಾದ ಕುರಿ ಹಾಗೂ ಮೊಟ್ಟೆ ಕೋಳಿ ಗೊಬ್ಬರ ಇಲ್ಲಿ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. ಧನ್ಯವಾದಗಳೊಂದಿಗೆ ಇಂದೇ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಮ ನಗರ ನಾಗೇಶ್. ಮತ್ತೊಮ್ಮೆ ಧನ್ಯವಾದ.